ಸರಿ ಮಾವ, ಹಾಂ, ಇನ್ನೇನು ಬಂದಿದ್ದು ಆಯಿತು, ಊಟ ಮಾಡಿದ್ದು ಆಯಿತು, ಇನ್ನೇನು ನಾವು ಹೊರಡ್ತೀವಿ ಊರಿಗೆ. ಹಾಂ, ಟೈಮ್ ಆಗುತ್ತೆ. ಅಯ್ಯೋ, ಇದೇನು ಸೀನಪ್ಪ, ಅಲ್ಲೇ ಹೋಗ್ತೀವಿ ಅಂತ ಇದ್ದೀರಾ? ಇರ್ರಿ, ಏನು ಅಪರೂಪಕ್ಕೆ ಬಂದಿದ್ದೀರಾ, ಒಂದೇ ದಿವ್ಸಕ್ಕೆ ಅಲ್ಲೇ ಹೋಗ್ತೀನಿ ಅಂತೀರಪ್ಪ. 2 ದಿವಸ ಇದ್ದೋಗ್ರಿ ಅಂತಂದ್ರಿ. ಅಯ್ಯೋ, ಇನ್ನೇನು ಮಾವ, ಬಂದಿದ್ವಿ, ಊಟ ಮಾಡಿದ್ವಿ, ಒಬ್ಬಟ್ಟು ಮಾಡಿದ್ರಿ, ಈಗ ಕೋಳಿ ಸಾರು ಮಾಡಿದ್ರ, ಉಂಡಿದ್ವಿ, ಅಡ್ಕೆಲಿ ಹಾಕೊಂಡಿದ್ವಿ, ಇನ್ನೇನು? ಹಾಂ, ಇನ್ನೇನೈತೆ, ಹೋಗ್ತೀವಿ ಬಿಡ್ರಿ.
ಹ್ಞೂ ಕಣ ಅಣ್ಣ, ಅಲ್ಲಿನೂ ತುಂಬಾ ಕೆಲಸ. ಅದು ಅಲ್ದೇನೆ ಅತ್ತೆ ಬೇರೆ, ಗೌರಿ ಬೇರೆ ಇದ್ದಾಳೆ. ಗೌರಿನೂ ಈಗ ಗಂಡನ ಜೊತೆ ಜಗಳ ಮಾಡ್ಕೊಂಡ್ ಬಂದಿದ್ದಾಳೆ, ನಮ್ಮ ಮನೆಗೆ ಇದ್ದಾಳೆ. ಹಾ, ಅದಕ್ಕೇನೆ ಹೋಗ್ಲೇಬೇಕು ಹೊಲ್ದಾಗೆ. ಯಪ್ಪಿಲ್ಲ ಅಂದ್ರೆ ಅಕ್ಕಪಕ್ಕದವರು ಎಲ್ಲನ ದನ ಕುರಿ ಬಿಟ್ಟು ಮೇಯಿಸ್ತಾರೆ. ಹಾ, ಒಂದಿಷ್ಟ ಇದು ಟಮಟೆ ಹಣ್ಣಿನ ಗಿಡ, ಬದ್ನೆ ಗಿಡನೂ ಹಾಕಿದೀವಿ, ಅವಕ್ಕೆಲ್ಲ ನೀರ್ ಇಕ್ಬೇಕು. ಅದಕ್ಕೆ ಹೋಗ್ತೀವಿ ಬಿಡು, ಪರವಾಗಿಲ್ಲ. ಇನ್ನೊಂದ್ಸಲ ಯಾವಾಗ ನಾನು ಬಿಡುವಾಗಿದ್ದಾಗ ಬಂದು 2 ದಿವಸ ಇದ್ದು ಹೋಗ್ತೀವಿ. ಹಾ, ಅಯ್ಯೋ ಏನ್ ಲಸ್ಮಕ್ಕ, ಹೋಗ್ತೀವಿ ಹೋಗ್ತೀವಿ ಅಂತ ಹೇಳ್ತೀರಪ್ಪ. ಹಾ, ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಂಡ್ ಬರ್ಬೇಕು ತಾನೆ. ಬಂದಿದ್ರೆ 2 ದಿವಸ ಇದ್ದು ಹೋಗ್ಬೋದಾಯ್ತು. ಹಾ, ಹಿಂಗ್ ಬಂದ್ ಹಂಗ್ ಹೋಗತ್ತಿಗೆ ಇನ್ಯಾಕ್ ಬಂದಿದ್ರ ನೀವು? 2 ದಿವಸ ಇದ್ದು ಹೋಗ್ರಿ ಅಂದ್ರೆ. <laughs> ಅಯ್ಯೋ, ಏನ್ ಮಾಡೋದು ರಾಧಾ, ಏನು ಬಿಡು, ಇನ್ನೇನ್ ಬಂದಿದ್ವಿ, ನೆನ್ನೆ ದಿವಸ ಬಂದ್ವಿ, ಇವತ್ತು ಹೋಗ್ತಾ ಇದೀವಿ. ಏನ್ ನಾವೇನೇನ್ ಇವತ್ತು ಬಂದ್ ಇವತ್ತೇ ಹೋಗ್ತಾ ಇದೀವಿ ಅಂತಿದ್ವಿ? ಹಾ ಬಿಡು, ಎಲ್ಲ ಆಗೈತಲ್ಲ, ನೀವೇ ಬರ್ರಿ ರಾಮನ್ ಕರ್ಕೊಂಡು ಯಾವಾಗಾದ್ರೂ ಬಿಡುವಾಗಿದ್ದಾಗ ಎಲ್ಲಾದ್ರೂ ಗಾಯತ್ರಿ ಕೆರೆ ನೋಡ್ಕೊ ಬರೋಣ ಒಂದ್ಸಲನ ಹೋಗಿ. ಗಾಯತ್ರಿ ಕೆರೆ ತುಂಬೈತಂತೆ. ಹೆಂಗೋ ನಿಮ್ಮ ಅಣ್ಣಗೆ ಬಿಡುವ ಆದ್ರೆ ಅವ್ರಿಗಂತೂ ಸಿಕ್ಕಾಪಟ್ಟೆ ಕೆಲಸ, ಹೊಲ್ದಾಗೂ ನೋಡ್ಕೋಬೇಕು, ಆಮೇಲೆ ಇಲ್ಲಿ ಪಂಚಾಯತಿಗೆ ಹೋಗ್ಬೇಕು, ಅದು ಇದು ವ್ಯವಹಾರ ಇರ್ತೈತೆ, ಅವ್ರಿಗಂತೂ ಬಿಡುವೆ ಆಗಲ್ಲ. ಏನೋ ನೋಡೋಣ. ಅಯ್ಯೋ ಅಣ್ಣ, ಯಾವಾಗನ ಬಿಡು ಮಾಡ್ಕೊಂಡು ಕರ್ಕಂಬ ರಾಮುನು, ಹಾ ದಡಮನು ಕರ್ಕಂಬ.
ಅಯ್ಯೋ, ನಿಮ್ಮ ದೊಡ್ಡಮ್ಮನ ಬಗ್ಗೆ ನಿನಗೆ ಗೊತ್ತಲ್ಲಮ್ಮ, ಅದೆಲ್ಲ ಬರುತ್ತೆ, ಬರಲ್ಲ ಏನೂ ಇಲ್ಲ. ಇನ್ನೇನು ನಾವು ಆಲೆ ಬಂದಿದ್ವಲ್ಲ, ಆಲೆ 2 ಸಲ ಬಂದಂಗಾಗೈತೆ ನಿಮ್ಮೂರಿಗೆ, ನೀವೇ ಇನ್ನು ಒಂದೇ ಸಲ ಬಂದಿರೋದು. ಸರಿ ನೋಡೋಣ, ಯಾವಾಗನ ಬಿಡುವಾಗಿದ್ದಾಗ ಬತ್ತೀವಿ. ಹಾಂ.
ಹ್ಞೂ, ನನ್ನ ತಮ್ಮ ರಮೇಶನು ಬಂದ, ರಾಣಿನೂ ಬಂದ್ರು. ಬಾರೋ ರಮೇಶ ಬಾ. ಓ ಏನಮ್ಮ ರಾಣಿ, ಚೆನ್ನಾಗಿದೀಯಾ? ಹಾ, ಇವ್ರೇನ ನಿಮ್ಮ ಯಜಮಾನ್ರು? ಹ್ಞೂ ಚೆನ್ನಾಗಿದ್ದೀನಿ, ನನಗೇನಾಗೈತಿ? ಹಾ, ನಾವೇನೇನು ಯಾವ್ದ್ರಾಗೂ ಏನು ಕಮ್ಮಿ ಇಲ್ಲ, ಚೆನ್ನಾಗೇ ಇದ್ದೀವಿ. ಅಯ್ಯೋ, ಏನು ಪರಿಚಯ ಇರೋಳು ಅಂತ ಮಾತಾಡ್ಸಿದ್ರೆ ನೀನ್ ಯಾಕಮ್ಮ ಒಳ್ಳೆ ಮಕ ಗಂಟಿಕೊಂಡು ಹಂಗ್ ಮಾತಾಡ್ತೀಯಾ? ಹಾ, ಪರಿಚಯ ಇರೋರ್ನ ಚೆನ್ನಾಗಿದ್ದೀಯಾ ಅಂತ ಕೇಳೋದು ತಪ್ಪೇನಿ? ನಮ್ಗೇನಾಗೈತೆ ಚೆನ್ನಾಗಿದ್ದೀವಿ ಅಂತೀಯ? ಎಲ್ಲರಿಗೂ ಏನೂ ಆಗಲ್ಲ, ಚೆನ್ನಾಗೇ ಇರ್ತಾರೆ. ಹಾ, ಅದೇ ಒಂದು ವಿಶ್ವಾಸಕ್ಕೆ ಮಾತಾಡ್ತಾರೆ, ಕೇಳ್ತಾರೆ ಚೆನ್ನಾಗಿದ್ದೀರಾ ಅಂತಾನ. ನಮಗೂ ನಿಮ್ಗೂ ಏನು ವಿಶ್ವಾಸ ಇಲ್ಲ. ಹಾ, ನೀವೆಂಥವ್ರು ಏನು ಅಂಬೋದು ನಮಗೆ ಚೆನ್ನಾಗಿ ಗೊತ್ತೈತಿ. ನಾವು ಬಂದಿದ್ದು ಅದಕ್ಕಲ್ಲ, ನಮ್ಮ ಮನೆಯವರು ಏನೋ ನಮ್ಮ ಅಕ್ಕ ಹೇಳ್ ಕಳ್ಸೈತೆ ಊಟಕ್ಕೆ ಹೋಗ್ ಬರೋಣ ಬಾ ಅಂತಂದ್ರು, ಅದಕ್ಕೆ ಬಂದೆ ಅಷ್ಟೇನೆ. ಹಾ, ಇಲ್ದಿದ್ರೆ ನಾನು ಬರ್ತಿರ್ಲಿಲ್ಲ, ನಾನು ಹಂಗೂ ಬರಲ್ಲ, ನೀವೇ ಹೋಗ್ ಬರ್ರಿ ಅಂತಂದ್ರು, ಕೇಳಲಿಲ್ಲ. ಬಾರೆ ಹೋಗ್ ಬರೋಣ ಅಂತ ಬಂತು. ನೀವಿನ್ನೂ ಊರ್ಗ್ ಹೋಗಿಲ್ವೋ? ಅಯ್ಯೋ, ಇದ್ಯಾಕೆ ರಾಣಿ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಅಯ್ಯೋ, ಏನೋ ಪರಿಚಯ ಇರೋರು ಅಂತ ಹೇಳಿ ಮಾತಾಡಿದ್ರೆ ಒಳ್ಳೆ ಮೈ ಮೇಲೆ ಚೇಳ್ ಬಿಟ್ಕೊಂಡಂಗ್ ಆಡ್ತಾ ಇದೆಯಲ್ಲೇ, ಸ್ವಲ್ಪ ಸಮಾಧಾನ ಮಾಡ್ಕೋ. ಹಾ, ಅಯ್ಯೋ ಅಲ್ಲ ಕಣೋ ರಮೇಶ, ನೋಡು ರಾಣಿ ಹೆಂಗ್ ಮಾತಾಡ್ತಾಳೆ, ಅವ್ರಿಗೆ ಬೇಜಾರಾಗಲ್ವ ಹಿಂಗೆಲ್ಲ ಮಾತಾಡಿದ್ರೆ? ಹಾ, ನಾವೇನ್ ಬೇಜಾರ್ ಮಾಡ್ಕೊಂಡಿಲ್ಲ, ಹೋಗ್ಲಿ ಬಿಡು ರಾಧಾ. ಹಾ,
ರಾಣಿ, ಯಾಕೆ ಹಿಂಗ್ ಮಾತಾಡ್ತಾ ಇದೀಯಾ? ಹಾ, ಸುಮ್ಮನಿರಕ್ಕಾಗಲ್ವೇ? ಏನೋ ಗೊತ್ತಿರೋರು ಅಂತೇಳಿ ಮಾತಾಡ್ಸಿದ್ರೆ ಒಳ್ಳೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೆಯಲ್ಲ. ಅವರು ಹೋಗ್ತಾರೋ ಬಿಡ್ತಾರೋ, ಅವ್ರೇನೇನು ನಿನ್ನ ಮನೆಗೆ ಬಂದಿಲ್ವಲ್ಲ, ಇಲ್ಲೇ ಇರ್ಲಿ ಬಿಡು. ನಿಂದೇನಾದ್ರೂ ಕಳ್ಕೊಳಂಗಿದೀಯಾ?
ರೀ, ನಿಮಗೆ ಗೊತ್ತಿಲ್ಲ ಇವ್ರ ಬಗ್ಗೆನ. ಹಾ, ಇವ್ರೂರಾಗೆ ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ನೇತ್ರ ಎಲ್ಲಾರ್ಗುನು ಎಷ್ಟೆಲ್ಲ ಕಾಟ ಕೊಟ್ಟವ್ರೆ, ಎಷ್ಟೆಲ್ಲ ಅವಮಾನ ಮಾಡ್ಯಾರೆ ಅಂತನ ನಿಮಗ್ ಗೊತ್ತಿಲ್ಲ. ಹಾ, ಈ ಅಮ್ಮ ನನಗೆ ಸಿಟ್ಟು ಬರುತ್ತೆ ಅಷ್ಟೇನೆ. ಮಕ ನೋಡಿದ್ರೆ ನನಗೆ ಆಗಲ್ಲ. ಅದಕ್ಕೆ ಮತ್ತೆ ಇವ್ರಿನ್ನ ಇರ್ತಾರೋ ಏನೋ ಅಂತ ಹೇಳಿ ನಾನು ಬರಲ್ಲ ಅಂದ್ರೆ ನೀವೇ ಬಿಡ್ಲಿಲ್ಲ. ಬಾರೆ ಹೋಗ್ ಬರೋಣ ಅಂತ ಹೇಳಿ ಬಲವಂತ ಮಾಡಿ ಕರ್ಕೊಂಬಂದ್ರಿ. ಹಾ, ಕರ್ಕೊಂಬಂದ್ರೆ ನನ್ನ ಮಕ ನೋಡಿ ಮಾತಾಡ್ಸ್ಬಾರ್ದು, ಸುಮ್ಮನೆ ಇರ್ಬೇಕು.
ಅಯ್ಯೋ, ಇದ್ಯಾಕಮ್ಮ ರಾಣಿ ಹಿಂಗಾಡ್ತಾ ಇದೀಯಾ? ಹಾ, ಬಾ ಬಾ ಒಳಕ್ಕೆ. ರಮೇಶ ಬಾರೋ, ಸುಮ್ಮನೆ ಬರ್ರಿ, ಮಾತಾಡ್ಬೇಡ್ರಿ. ಹಾ ನೋಡಮ್ ರಾಣಿ, ನಿನಗೆ ನಮ್ಮ ತಂಗಿ ಲಸ್ಮಕ್ಕನ ಬಗ್ಗೆ ಗೊತ್ತಿಲ್ಲ. ಅವಳು ಏನಿದ್ರು ನೇರವಾಗಿ ಮಾತಾಡ್ತಾಳೆ. ಯಾರೇನೇ ತಪ್ಪು ಮಾಡಿದ್ರು ಅದನ್ನ ತಪ್ಪು ಅಂತನ ಹೇಳ್ತಾಳೆ ಧೈರ್ಯವಾಗಿ. ಇನ್ನೊಬ್ರ ಥರ ಮುಚ್ಚಿಕಮಲ್ಲ ಅಷ್ಟೇನೆ. ಹಾ, ಅದಕ್ಕೇನೆ ನಿಮಗೆ ನನ್ನ ತಂಗಿ ಕೆಟ್ಟೋಳಮ್ಮಂಗೆ ಕಾಣ್ತಾಳೆ ಅಷ್ಟೇನೆ. ನಿನಗೂ ನಿಮ್ಮ ಮಾವರ್ಗೂ ನಿಮ್ಮ ಅತ್ತೆಯರ್ಗೂ ಅಷ್ಟೇ. ಅದನ್ನ ಬಿಟ್ರೆ ಅವಳ ಮನಸ್ನಾಗಂತೂ ಕೆಟ್ಟ ಬುದ್ಧಿ ಅನ್ನೋದಿಲ್ಲ. ಹಾ, ಸುಮ್ಮನೆ ಏನೇನೋ ಬಾಯಿಗೆ ಬಂದಂಗೆ ಮಾತಾಡಬೇಡ, ಸುಮ್ಮನೆ ಇರು. ಹಾ, ಬಾ ಸುಮ್ಮನೆ.
ಓಹೋ, ಹಂಗಿದ್ರೆ ಇಷ್ಟ ದಿನ ಯಾಕೆ ನಿಮ್ಮ ಮನೆಗೆ ಬರ್ತಿರ್ಲಿಲ್ಲ ಅವರು? ಹಾ, ಯಾಕೆ ಬರ್ತಿರ್ಲಿಲ್ಲ ಹೇಳ್ರಿ? ಅವರು ಸ್ವಲ್ಪ ಆಟ ಮಾರಿ ಜಾಸ್ತಿ, ನಂದೇನು ಹೇಳಿದ್ದೇ ನಡಿಬೇಕು, ನಾನೇ ಇವಳು ದೊಡ್ಡ ಇವಳು ಅಂತ ಹೇಳಿ ಅಂದ್ಕೊಂಡಿದ್ರು. ಅದಕ್ಕೆ ಮತ್ತೆ ನಿಮ್ಮ ಮನೆಗೂ ಇಷ್ಟು ವರ್ಷ ಬಂದಿಲ್ಲ. ಹಾ, ಈಗ ಬರ್ತಾ ಇದಾರೆ, ಯಾಕಂದ್ರೆ ನೀವು ಹೋಗಿ ಬಂದಿದ್ರಲ್ಲ ಅದಕ್ಕೆ. ಹಾ, ನಮ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಬೇಡ್ರಿ, ಸುಮ್ಮನೆ ಇರ್ರಿ, ಎಲ್ಲಾನು ಗೊತ್ತೈತೆ ನಮ್ಗೂನು. ಅಯ್ಯೋ ಹೋಗ್ಲಿ ಬಿಡೆ ರಾಣಿ, ನಿನಗೇನ್ ಕಷ್ಟ? ನಾನು ನಮ್ಮಣ್ಣ ಏನು ಹಾ ಜಗಳ ಆಡ್ತೀವಿ, ಒಂದಾಗ್ತೀವಿ. ಹಾ, ನಾವೇನೇನು ಯಾವತ್ತೂ ದೂರ ಆದವರಲ್ಲ. ಏನೋ ನಮ್ಮ ಅಮ್ಮಯ್ಯರು ಸ್ವಲ್ಪ ಜಗಳ ಮಾಡ್ಕೊಂಡಿದ್ರು ಅಂತ ಹೇಳಿ ಇಷ್ಟ ದಿನ ಬಂದಿರ್ಲಿಲ್ಲ ಅಷ್ಟೇ ಊರಿಗೆ. ಹಾ, ನಮ್ಮ ಅಣ್ಣ ಬಂದ್ರೇನೆ ನಾನ್ ಬರ್ತೀನಿ ಅಂತ ನಾನೇನೇನು ಶಪಥ ಮಾಡ್ಕೊಂಡು ಕುಕ್ಕೊಂಡಿರ್ಲಿಲ್ಲ.
ಲಕ್ಷ್ಮಿ, ನೀನಾದ್ರೂ ಸುಮ್ಮನಿರು, ಮಾತಾಡಬೇಡ, ಸುಮ್ಮನಿರು. ಹಾ, ನಡಿ ಊರಿಗೆ ಹೋಗೋಣ. ಇನ್ನೇನು ಹೊರಟಿದೀವಲ್ಲ ನಾವು, ಊರಿಗೆ ಹೋಗೋಣ, ಅವರು ಊಟ ಮಾಡ್ಲಿ.
ಬಾರೆ ರಾಣಿ, ರಮೇಶ ಬರ್ರಿ, ಊಟಕ್ಕೆ ಕೊಡ್ತೀನಿ, ಊಟ ಮಾಡಿವ್ರಂತೆ ನೀವು.
ಬಾರೆ ರಾಣಿ, ಸುಮ್ಮನಿರು, ಮಾತಾಡಬೇಡ ನೀನು. ಹಾ, ಎಲ್ಲೋದ್ರೂ ಬರೀ ಇದೇನೆ ಮಾತಾಡೋದೇನೆ. ಹಾ, ನಿನಗಾಗ್ದಿದ್ರೆ ಯಾರಿಗೂ ಆಗ್ಬಾರ್ದಾ? ಅಲ್ಲ, ನಿನ್ಗೇನಾದ್ರೂ ತೊಂದರೆ ಮಾಡೈತೆ ಅವಕ್ಕಯ್ಯ? ಅವಕ್ಕಯ್ಯನ ಬಗ್ಗೆ ಸುಮ್ಮನೆ ಇಲ್ದೇ ಇರೋದೆಲ್ಲ ಮಾತಾಡಬೇಡ, ಸುಮ್ಮನೆ ಬಾ. ಸರಿಯಮ್ಮ ರಾಧಾ, ನಾವಿನ್ ಹೊರಡ್ತೀವಿ. ಹಾ ಲಕ್ಷ್ಮಿ, ನಡಿ ಹೋಗೋಣ.
ಇವನೆಲ್ಲದ ಸೂರ್ಯ? ಸೂರ್ಯ ರಾಮು ಜೊತೆ ಹೊರಗಡೆ ಆಟ ಆಡ್ತಾ ಇದ್ದಾನೆ, ಹಂಗೆ ಕರ್ಕೊಂಡು ಹೋಗ್ತೀವಮ್ಮ. ಹಾ ಅಣ್ಣ, ಬರ್ತೀವಿ ನಾವು.
ಹೊರಟ್ರಾ? ಸರಿ ಅಮ್ಮ, ಆಯ್ತು, ಒಳ್ಳೇದಾಗ್ಲಿ, ಹುಷಾರಾಗಿ ಹೋಗ್ರಿ.
ಸರಿ ಅಣ್ಣ, ಆಯ್ತು, ಹೋಗ್ ಬರ್ತೀವಿ. ಹೇ, ರಮೇಶ, ಬರ್ತೀವಪ್ಪ.
ಸರಿ ಅಕ್ಕ, ಹೋಗ್ ಬರ್ರಿ, ಒಳ್ಳೇದಾಗ್ಲಿ. ಏ ರಾಣಿ, ರಾಣಿ, ಬಾರಿ ಇಲ್ಲಿ.
ಏನ್ರಿ?
ಹಾ, ಅದ್ಯಾಕೆ ಅವಕ್ಕಯ್ಯನ ಕಂಡ್ರೆ ಹಂಗಾಡ್ತೀಯ? ನಿನಗೇನಾದ್ರೂ ತೊಂದರೆ ಮಾಡೈತ ಅವಕ್ಕಯ್ಯ? ಹಾ, ಇಲ್ಲ ತಾನೇ? ಬಿಡು. ಅವ್ರೂರಲ್ಲಿ ಏನೇನ್ ಸಮಸ್ಯೆ ಬರ್ತಾವೋ ಏನೋ, ನಿಮ್ಮ ಅತ್ತೆ ಮಾವಗೂ ಇವ್ರಿಗೂ ಏನ್ ಜಗಳ ಆಗೈತೋ ಏನೋ, ಅವ್ರು ಅವ್ರ ಹತ್ರ ಜಗಳ ಮಾಡ್ಯಾರ ಅಂತೇಳಿ ನೀನ್ ಯಾಕೆ ಅವಕ್ಕ ಅಕ್ಕಯ್ಯನ ಹತ್ರ ಆ ಥರ ಮಾತಾಡ್ತಾ ಇದ್ಯಾ? ಹಾ, ಅಲ್ಲ, ಬಂದಿರೋರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ? ಏನೋ ಪರಿಚಯ ಇದಾರಲ್ಲ ಅಂತ ಹೇಳಿ ಮಾತಾಡ್ಸಿದ್ರೆ ಒಳ್ಳೆ ಮೈ ಮೇಲೆ ಚೇಳ್ ಬಿಟ್ಕೊಂಡಂಗ್ ಆಡ್ತೀಯಲ್ಲ. ಸ್ವಲ್ಪ ತಗ್ಗಿ ಬಗ್ಗಿ ನಡಿಯೋದ್ ಕಲ್ತ್ಕ, ಹಿಂಗೆಲ್ಲ ಮಾತಾಡ್ಬೇಡ. ಹಾ.
ರೀ, ನಿಮಗೆ ಗೊತ್ತಿಲ್ಲ ಈ ಅಮ್ಮನ ಬಗ್ಗೆ. ಹಾ, ಅಲ್ಲಿ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ ಈ ಅಮ್ಮ ಎಷ್ಟು ಬಜಾರಿ ಅಂತಾನ. ಹಾ,
ಅಯ್ಯೋ, ಎಷ್ಟಾದ್ರೂ ಬಜಾರಿ ಆಗ್ಲಿ ಹೆಂಗಾದ್ರೂ ಆಗ್ಲಿ, ನಿನಗೆ ನಾನು ತೊಂದರೆ ಮಾಡಿದ್ದೇನೆ ಅವಕ್ಕಯ್ಯ? ಹಾಂ, ತೊಂದರೆ ಮಾಡಿತಾ ಹೇಳು.
ನನಗಲ್ಲ, ನಮ್ಮ ಅಮ್ಮಗೆ ಎಷ್ಟೆಲ್ಲ ತೊಂದರೆ ಮಾಡೈತೆ. ಅವಾಗ ಅವ್ರ ನಾದ್ನಿನೆಲ್ಲ ಬಚ್ಚಿಕ್ಕಿ 20,000 ರೂಪಾಯಿನೆಲ್ಲ ನಮ್ಮಮ್ಮಯ್ಯ ನಮ್ಮ ಅಪ್ಪಯ್ಯನ ಹತ್ರ ದುಡ್ಡು ಇಸ್ಕೊಂಡು ಕೊಟ್ಟು ಎಲ್ಲ ನಮ್ಮ ಅಮ್ಮಯ್ಯನ ನಮ್ಮ ಅಪ್ಪಯ್ಯ ವಜ್ಜಂಗ್ ಮಾಡಿತ್ತು ಈ ಅಮ್ಮ. ಅದಕ್ಕೆ ಮತ್ತೀಗ ನನಗೆ ಈ ಅಮ್ಮನ ಮಕ ಕಂಡ್ರೆ ಆಗಲ್ಲ. ನಿಮಗೇನು ಗೊತ್ತಾಗಲ್ಲ, ಸುಮ್ಮನಿರ್ರಿ. ಈ ಅಮ್ಮನ ಪರ ವಹಿಸ್ಕೊಂಡು ಮಾತಾಡಕ್ ಬರ್ಬೇಡ್ರಿ. ಎಲ್ಲರ ಎದುರಿಗೂ ಒಳ್ಳೆ ಅಮ್ಮಂಗೆ ನಾಟಕ ಮಾಡ್ತಾಳ ಅಷ್ಟೇ ಈ ಅಮ್ಮ.
ಅವ್ರ ಊರಾಗ ಅವರು ಏನಾದ್ರೂ ಮಾಡ್ಕೊಂಬ್ಲಿ. ಹಾಂ, ನಿನಗೆ ಯಾಕೆ ಅದು ಸುದ್ದಿ? ಮಾತಾಡ್ಸಿದ್ರೆ ಇಷ್ಟ ಇದ್ರೆ ಮಾತಾಡ್ಬೇಕು, ಇಲ್ಲಾಂದ್ರೆ ಸುಮ್ಮನೆ ಬರಬೇಕು ಹ್ಞೂ ಅಂತ ಹೇಳಿ ಅಷ್ಟೇನೆ. ಹಾಂ.
ನಾನೇನು ಹೇಳಿದ್ರು ಇಷ್ಟೇ, ನೀವು ಬರೀ ನನಗೆ ಬುದ್ಧಿ ಹೇಳ್ರಿ. ಅಯ್ಯೋ ಅಯ್ಯೋ, ನೀವೇನ್ ಜಗಳ ಮಾಡ್ಕೊಂಡ್ ಬಂದಿದ್ರೋ ಏನು ಊಟ ಮಾಡಕ್ ಬಂದಿದ್ರೋ ರಮೇಶ? ರಾಣಿ ಸುಮ್ಮನಿರ್ತೀಯಾ? ಲಸ್ಮಕ್ಕನ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ. ಹಾ.
ಅಯ್ಯೋ ಅಕ್ಕ, ಇವಳು ಏನೋ ಮಾತಾಡ್ತಾಳಂತ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅವಳೊಂದು ಸ್ವಲ್ಪ ಹಂಗೆ, ನಿನಗೂ ಗೊತ್ತಲ್ಲ. ಹಾಂ.
ರಾಧಕ್ಕ, ನಮಗೆ ಕೆಲಸ ಐತೆ, ಊಟ ಕರೆದಿದ್ದೀರ ತಾನೆ, ಬನ್ನಿ ಬೇಗ ಊಟ ಮಾಡ್ಕೊಂಡು ಹೋಗ್ಬೇಕು. ನಾನು ಬರಲ್ಲ ಅಂದ್ರೆ ಕೇಳಿಲ್ಲ ಇವ್ರು, ಕರ್ಕೊಂಬಂದ್ರು ಬಲವಂತದಿಂದ. ಹಾ, ಇಲ್ಲಿ ಬೈಸ್ಕೊಂಬಕ್ ಬರ್ಬೇಕಾಗಿತ್ತೇನೋ ಎಲ್ಲಾರು ತಗೊಂಡು. ಅಯ್ಯೋ ರಾಣಿ, ಸ್ವಲ್ಪ ಸಮಾಧಾನ ಮಾಡ್ಕೇಳೆ. ಅಯ್ಯೋ, ಯಾಕೆ ಇಷ್ಟೊಂದು ಸಿಟ್ಟು ಒಳ್ಳೇದಲ್ಲ. ಆ ಶಿಲ್ಪನ್ ಜೊತೆ ಸೇರ್ಕೊಂಡು ನೀನು ಈ ತರ ಮಾತಾಡೋದ್ ಕಲ್ತಿದ್ಯಾ. ಹಾ, ಅವಳ ಜೊತೆ ಸೇರ್ಬೇಡ ಅಂತ ಹೇಳೋದು ಅದಕ್ಕೆ. ಮತ್ತೀಗ ರಾಧಕ್ಕ, ಸುಮ್ಮನೆ ನನಗೆ ಬುದ್ಧಿ ಹೇಳ್ಬೇಡಿ ನೋಡಿ, ನನಗೆ ಸಿಟ್ಟು ಬಂದ್ರೆ ಅಷ್ಟೇನೆ. ಸುಮ್ಮನೆ ಜಗಳ ಮಾಡೋದು ಬೇಡ. ಏನೋ ನಿಮ್ಮ ತಮ್ಮನ ಬಲವಂತಕ್ಕೆ ಬಂದಿದ್ದೀನಿ ಅಷ್ಟೇ ನಾನು ಇಲ್ಲಿಗೆ. ನನಗೆ ಬುದ್ಧಿ ಹೇಳಕ್ ಹೋಗ್ಬೇಡ್ರಿ, ಬರ್ರಿ ಊಟಕ್ಕೆ ಬರ್ರಿ. ಸರಿ ಅಮ್ಮ, ಆಯ್ತು. ಹಾ, ನಾನು ಹೇಳೋದನ್ನೇ ನೀನು ತಪ್ಪು ತಿಳ್ಕೊಂಡ್ರೆ ನಾನು ಇನ್ನೇನು ಮಾಡೋಕ್ಕಾಗುತ್ತೆ? ರಮೇಶ, ಇಲ್ಲೇ ಕೂತ್ಕೊಳ್ರಿ, ಊಟಕ್ಕೆ ಇಕ್ತೀನಿ. ರಾಮು, ನಿಮ್ಮ ಅತ್ತೆ ಮಾವ ಹೋದ್ರಾ? ಸೂರ್ಯ ಹೋದ್ನಾ? ಹ್ಞೂ ಅಮ್ಮ, ಹೋದ. ನನಗೆ ಬೇಜಾರಾಗುತ್ತೆ, ಈಗ ಆಟ ಆಡಕ್ಕೆ ಯಾರು ಇಲ್ಲ ಕಣಮ್ಮ. ನಾವು ಸೂರ್ಯರೂರ್ಗೆ ಹೋಗೋಣೇನಮ್ಮ? ಹೋಗೋಣ ಹೋಗೋಣ. ಈಗ ಯಾರಾದ್ರೂ ಹುಡುಗರು ಇರ್ತಾರೆ ಅಲ್ಲಿ, ಹೋಗಿ ಚೆಂಡಾಟ ಆಡೋ ಹೋಗಿ. ಹಾ, ಇನ್ನೊಂದ್ಸಲ ಯಾವಾಗಾದ್ರೂ ನಿಮ್ಮ ಅಪ್ಪಗೆ ಬಿಡುವಾಗುತ್ತಲ್ಲ, ಅವಾಗ ನಾವು ಸೂರ್ಯರೂರ್ಗೆ ಹೋಗೋಣ. ಹಾ, ಊಟ ಮಾಡ್ತೀಯಾ ಇನ್ನೊಂದ್ಸಲನಾ? ಬೇಡಪ್ಪ, ನನಗೆ ಹೊಟ್ಟೆ ತುಂಬೈತೆ, ಅವಾಗ್ಲೇ ಊಟ ಮಾಡಿನಲ್ಲ ನಾನು. ಸರಿ ಆಯ್ತು, ಹೋಗು, ಆಟ ಆಡ್ಕೊ ಹೋಗೋಗಿ. ಆಗಲ್ಲ, ಯಾಕೆ ಇನ್ನ ನಿಂತ್ಕೊಂಡಿದ್ದೀರಾ? ಕೂತ್ಕೊಳ್ರಿ. ರಾಣಿ ಕೂತ್ಕೊಳ್ಳೆ. ರಾಣಿ ಒಂದ್ ಸ್ವಲ್ಪ ನಗ್ನಾಗ್ತಾ ಇರಬಾರ್ದಾ? ಮಕ ಯಾಕೆ ಗಂಟಿಕೊಂಡಿದ್ಯಾ? ಸಮಾಧಾನ ಮಾಡ್ಕೊ ಹೋಗ್ಲಿ. ಹಾ, ನಿಮ್ಗೆ ಇಷ್ಟ ಇಲ್ದಿದ್ರೆ ಓಟೆ ಓತು, ಅವ್ರು ಹೋದ್ರಲ್ಲ ಇನ್ನೇನು. ನಾನು ಇರೋದೇ ಹಿಂಗೆ. ಹೋಗಿ ಬೇಗ ಊಟಕ್ಕಿಕ್ಕಿ, ನನಗೆ ಯಾಕನ ತಲೆ ನೋಯ್ತೈತೆ, ಬೇಗ ಹೋಗ್ಬೇಕು ಮನೆಗೆ.
ಅಕ್ಕ, ಅವಳಿಗೆ ಏನು ಹೇಳಕ್ ಹೋಗ್ಬೇಡ, ಹೋಗು ಊಟಕ್ಕೆ ಇಕ್ಕಂಬ. ಏನು ಮಾಡಿದ್ದೀರಾ?
ಏನು ಇಲ್ಲ ಕಣೋ, ಕೋಳಿ ಸಾರು ಮಾಡಿದ್ವಿ, ಅದಕ್ಕೇನೆ ಹೇಳ್ ಕಳ್ಸಿದ್ದೆ ನಿಮ್ಮಿಬ್ರನ್ನ ಕರ್ದ್ ಬರೋಗು ಅಂತನ.
ಸರಿ, ಬೇಗ ಇಕ್ಕಂಬರೋಗು, ಸ್ವಲ್ಪ ಸ್ವಲ್ಪನ ಊಟ ಮಾಡಿ ಹೋಗ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.